ಹಿಮಾಚಲದ ತಪ್ಲಲ್ಲಿ ಒಂದು ಹಳ್ಳಿ ಇತ್ತು. ಅಲ್ಲಿ ಎಷ್ಟೋ ವರ್ಷಗಳಿಂದ ಯಾರೂ ವಾಸ ಮಾಡ್ತಿರ್ಲಿಲ್ಲ. ಹಾಗಾಗಿ ಅಲ್ಲಿನ ವಾತಾವರಣ ನಿಧಾನ್ವಾಗೆ ನಾಶ ಆಗ್ತಾ ಇತ್ತು. ಅಲ್ಲಿದ್ದಂಥ ಜನಗಳೆಲ್ಲ ಸಿಟಿಗ್ ಹೋಗಿ ವಾಸ ಮಾಡ್ತಿದ್ರು. ಆ ಹಳ್ಳಿನಲ್ಲಿ ಒಂದೋ ಎರಡೋ ಕುಟುಂಬ ಇತ್ತು. ಆ ಕಡೆ ಈ ಕಡೆ ಹೋಗುವಾಗ ಯಾರೋ ಒಬ್ರು ಅಲ್ಲಿಗ್ ಬಂದ್ರೆ ಅಲ್ಲಿ ವಾಸ ಮಾಡ್ತಾ ಇದ್ದಂಥವ್ರನ್ನ ನೋಡಿ ಅವ್ರಿಗೆ ಆಶ್ಚರ್ಯ ಆಗ್ತಾ ಇತ್ತು. ಒಂದ್ಸಲ ಅಜಯ್ ತನ್ನ ಹೆಂಡ್ತಿ ಮೋಹಿನಿ ಜೊತೆ ಎಲ್ಲಿಗೋ ಹೋಗ್ತಾ ಇದ್ದ. ಆ ಘಾಟ್ ದಾರಿನಲ್ಲಿ ಹೋಗುವಾಗ ಅವ್ರ್ ಗಾಡಿ ಕೆಟ್ಟ್ ಹೋಯ್ತು.
ಗಾಡಿ ಇಲ್ಲೇ ಬಿಟ್ಟು ಮುಂದೆ ನಡ್ಕೊಂಡು ಹೋಗೋಣ, ಬಹುಶಃ ಏನಾದ್ರೂ ಊಟ ತಿಂಡಿಗ್ ಸಿಗ್ಬೋದು.
ತುಂಬಾ ಹೊತ್ತು ಸುತ್ತಾಡಿದ ನಂತ್ರ ಅವ್ರಿಗೆ ಒಂದು ಮನೆ ಕಾಣ್ಸತ್ತೆ.
ಈ ಊರಿನ ಪ್ರಕೃತಿ ಸೌಂದರ್ಯನೆಲ್ಲ ನೋಡ್ತಿದ್ರೆ ಹೃದಯಕ್ಕೆ ಸಂತೋಷ ಆಗ್ತಿದೆ. ಆದ್ರೆ ಪೂರ್ತಿ ಊರು ಯಾಕಿಷ್ಟು ಸೈಲೆಂಟ್ ಆಗಿದೆ?
ಈ ಹಳ್ಳಿನಲ್ಲಿ ಜನಗಳೇ ಇಲ್ಲ, ಹಾಗಾಗಿ ಎಲ್ಲಾ ಕಡೆ ಶುದ್ಧವಾಗಿದೆ. ಎಲ್ಲಾ ಕಡೆ ಪ್ರಕೃತಿ ಮಾತೆ ಸಮೃದ್ಧಿಯಾಗಿದ್ದಾಳೆ. ಅಲ್ಲೇ ಎಲ್ಲೋ ಒಂದ್ ಕಡೆ ಅವ್ರಿಗೊಂದು ಮನೆ ಕಾಣ್ಸತ್ತೆ. ಆ ಅರುಕ್ಲು ಮುರುಕ್ಲು ಮನೆ ಒಳಗಡೆ ಅವ್ರು ಹೋದಾಗ ಅವ್ರು ನೋಡ್ತಾರೆ, ಸುಮಾರು ತೊಂಬತ್ ವರ್ಷದ ಒಬ್ಬ ವ್ಯಕ್ತಿ ಒಂದು ಮಂಚದ ಮೇಲ್ ಕೂತಿರ್ತಾನೆ.
ಯಾರಪ್ಪ ನೀವು? ನನ್ನ ಹತ್ರ ಬನ್ನಿ. ಎಷ್ಟೋ ವರ್ಷಗಳಿಂದ ಮನುಷ್ಯರ ದರ್ಶನವೇ ಆಗಿರ್ಲಿಲ್ಲ. ನಿಮ್ಗೆ ಈ ಊರಿನ ಬಗ್ಗೆ ಏನಾದ್ರೂ ಗೊತ್ತಾ? ಇಲ್ಲಿ ಯಾರು ಮನುಷ್ಯರೇ ಕಾಣಿಸ್ತಿಲ್ವಲ್ಲ, ಹಾಗೆ ಮೃಗ ಕೂಡ ಇಲ್ಲ. ನೀವು ಇಲ್ಲಿ ಹೇಗ್ ಬಂದ್ರಿ? ನನ್ನ ಹೆಸರು ಅಜಯ್ ಅಂತ. ನಾನ್ ಇದೇ ದಾರಿಯಲ್ಲಿ ಹೋಗ್ತಿದ್ದೆ. ನನ್ನ ಗಾಡಿ ಅಚಾನಕ್ಕಾಗಿ ನಿಂತೋಯ್ತು. ಅದಕ್ಕೆ ಈ ಊರಲ್ಲಿ ಏನಾದ್ರೂ ಊಟ ತಿಂಡಿ ಮುಗಿಸ್ಕೊಂಡು ಆಮೇಲೆ ಗಾಡಿ ಸ್ಟಾರ್ಟ್ ಮಾಡೋ ಪ್ರಯತ್ನ ಮಾಡೋಣ ಅನ್ಕೊಂಡೆ. ಆ ಈ ಮನೆಯಲ್ಲಿ ನಿನ್ಗೆ ಸ್ವಲ್ಪ ನೀರು ಮತ್ತೆ ತಿನ್ನೋದಕ್ಕೆ ಸ್ವಲ್ಪ ರೋಟಿ ಸಿಗುತ್ತೆ. ಇಲ್ಲಿ ಹೊರಗಡೆ ನಿನ್ಗೆ ಏನು ತಿನ್ನೋದಕ್ಕೆ ಸಿಗೋದಿಲ್ಲ, ಗೊತ್ತಾಯ್ತಾ?
ಅಜಯ್ ಮತ್ತೆ ಮೋಹಿನಿ ಊಟ ಮಾಡಿ ಅಲ್ಲೇ ಕೂತ್ಕೋತಾರೆ. ಆಗ
ತುಂಬಾ ವರ್ಷಗಳ ಹಿಂದೆ ಈ ಊರು ಕೂಡ ಬೇರೆ ಊರುಗಳ ತರ ಮನುಷ್ಯರು ಮತ್ತೆ ಮೃಗಗಳು ತುಂಬಿದ್ರು. ನಾಲ್ಕು ದಿಕ್ಕುಗಳಲ್ಲಿ ಸಂತೋಷ ತುಂಬಿತ್ತು. ಜನ ವ್ಯವಸಾಯ ಮತ್ತೆ ಬೇರೆ ಬೇರೆ ಕೆಲ್ಸಗಳಲ್ಲಿ ತೊಡಕೊಂಡಿದ್ರು. ಒಂದು ಬಾರಿ ಒಬ್ಬ ಮೀನುಗಾರ ಪಕ್ಕದ ನದಿಯಲ್ಲಿ ಮೀನ್ ಹಿಡಿಯೋದಕ್ಕೆ ಹೋಗ್ತಿದ್ದ. ಅಲ್ಲಿ ನದಿಯ ದಡದಲ್ಲಿ ಒಂದು ಸುಂದರವಾದ ಮೀನು ಒದ್ದಾಡ್ತಿತ್ತು. ಹಾಗೆ ಆ ಮೀನನ್ನ ಹಿಡಿಯೋದಕ್ಕೆ ಕೈಯನ್ನ ಮುಂದೆ ಮಾಡ್ದ. ಆಗ ಆ ಮೀನು ಒಂದು ಹೆಣ್ಣಿನ ಧ್ವನಿಯಲ್ಲಿ ಮಾತಾಡ್ತು,
ನನ್ನ ಮದ್ವೆ ಮಾಡ್ಕೋತೀನಿ ಅಂದ್ರೆ ಮಾತ್ರ ನನ್ನ ಮುಟ್ಟು.
ನನಗಂತೂ ಮೊದ್ಲೇ ಮದ್ವೆ ಆಗಿದೆ, ನನ್ಗೆ ಮಕ್ಕಳು ಕೂಡ ಇದಾರೆ. ನಿನ್ನ ಮದ್ವೆ ಹೇಗ್ ಮಾಡ್ಕೊಳ್ಳಿ? ಒಂದ್ ವೇಳೆ ಮದ್ವೆ ಮಾಡ್ಕೊಂಡ್ರು ಕೂಡ ನಿನ್ಗೆ ಏನ್ ತಿನ್ನೋದಕ್ ಕೊಡ್ಬೇಕು? ಇದೊಂದು ಸಾಧಾರಣ ಮೀನ್ ತಾನೆ, ಮದ್ವೆ ಮಾಡ್ಕೊಂತೀನಿ, ಯಾರಿಗೇನ್ ಗೊತ್ತಾಗುತ್ತೆ?
ಅದನ್ನೇ ಯೋಚ್ನೆ ಮಾಡ್ತಾ ಅವನು ಆ ಮೀನನ್ನ ಎತ್ಕೋತಾನೆ. ಅದನ್ನ ಎತ್ಕೋತಿದ್ ಹಾಗೆ ಆ ಮೀನು ಒಂದು ಸುಂದರವಾದ ಹೆಣ್ಣಾಗಿ ಬದ್ಲಾಗತ್ತೆ. ಅದನ್ ನೋಡಿ ಅವನ್ಗೆ ಆಶ್ಚರ್ಯ ಆಗತ್ತೆ. ಆಮೇಲೆ,
ನೀನು ಮೀನಿಂದ ಹುಡುಗಿ ಹೇಗಾದೆ?
ಮೊದ್ಲು ನೀನು ನನ್ನ ಮದ್ವೆ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಇದೇ ನದಿಗ್ ಹಾರಿ ನನ್ ಪ್ರಾಣ ಕಳ್ಕೋತೀನಿ. ಅದ್ರ ಪರಿಣಾಮ ನಿನ್ನ ಇಡೀ ಹಳ್ಳಿ ಅನ್ಭವಿಸ್ಬೇಕಾಗತ್ತೆ.
ನನ್ನ ಮಾತ್ ಕೇಳು, ನನಗೆ ಮೊದ್ಲೇ ಮದುವೆ ಆಗಿದೆ, ನನಗೆ ಎರಡು ಮಗು ಕೂಡ ಇದೆ. ನಾನ್ ನಿನ್ನ ಮನೆಗ್ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಪಂಚಾಯಿತಿಯಲ್ಲೇ ನಿರ್ಣಯ ಮಾಡ್ಲಿ ನಾನು ಎರಡನೇ ಮದ್ವೆ ಮಾಡ್ಕೋಬೋದಾ ಇಲ್ವಾ ಅಂತ.
ನೀನ್ ಯಾಕ್ ನನ್ನನ್ನ ಮುಟ್ಟದೆ? ನಾನ್ ಮುಂಚೆನೇ ಹೇಳಿದ್ದೆ ತಾನೇ, ನನ್ನ ಮದ್ವೆ ಮಾಡ್ಕೋತೀಯ ಅಂದ್ರೆ ಮಾತ್ರ ನನ್ನ ಮುಟ್ಟು ಅಂತ.
ನೀನು ನಿನ್ನ ಮೊದಲನೇ ಹೆಂಡ್ತಿ ಇರ್ಬೇಕಾದ್ರೆ ಇನ್ನೊಂದ್ ಮದ್ವೆ ಮಾಡ್ಕೊಳಕ್ಕಾಗಲ್ಲ.
ಅಷ್ಟ್ ಹೇಳ್ತಿದ್ದ ಹಾಗೆ ಸ್ವಲ್ಪ ಹೊತ್ತಲ್ಲೇ ಆ ಮತ್ಸ್ಯಕನ್ಯಾ ಭೂತ ಆಗಿ ಬದ್ಲಾಗೋಗ್ತಾಳೆ. ಇನ್ನು ಮುಂದೆ ಈ ಹಳ್ಳಿನಲ್ಲಿ ಯಾರಿಗೂ ಮದ್ವೆ ಆಗಲ್ಲ, ಈ ಘಾಟು ಹಾಳಾಗೋಗತ್ತೆ. ಭೂತ ಹಾಗ್ ಹೇಳ್ತಿದ್ದ ಹಾಗೆ ಆಕಾಶದಿಂದ ಒಂದು ಬೆಳಕ್ ಬರತ್ತೆ ಮತ್ತವಳು ಮಾಯ ಆಗೋಗ್ತಾಳೆ. ಯಾರ್ಗೂ ಏನೂ ಅರ್ಥನೇ ಆಗೋದಿಲ್ಲ.
ಉಪಾಯ ಏನೋ ಇದೆ, ಆದ್ರೆ ತುಂಬಾ ಕಠಿಣ ಅದು. ಅವಳು ಏನು ಉಪಾಯ ಹೇಳಿದ್ಲು? ಅವಳು ಹೇಳಿದ್ಲು, ಯಾರಾದ್ರೂ ಘನಘೋರ ಕಾಡೊಳಗ್ ಹೋಗಿ ಅಲ್ಲಿರೋ ಜಲಾಶಯದಲ್ಲಿ ಇರೋಂಥ ಮೀನಿಗೆ ಒಂದು ವರ್ಷಕ್ಕೆ ಆಗೋಷ್ಟು ಗೋಧಿಯ ಉಂಡೆಗಳನ್ನ ಕೊಡ್ಬೇಕು ಅಂತ. ಒಂದು ವರ್ಷ ಆದ್ಮೇಲೆ ಆ ದೆವ್ವನೇ ಬರ್ತಾಳೆ ಮತ್ತೆ ಈ ಶಾಪನ ಮುಕ್ತಿ ಮಾಡಿ ಹೋಗ್ತಾಳೆ. ಯಾರು ಇದನ್ನ ಪ್ರಯತ್ನ ಮಾಡಿಲ್ವಾ? ಪ್ರತಿ ವರ್ಷನೂ ಈ ಊರಿಂದ ಯಾರಾದ್ರೂ ಒಬ್ರು ಹೋಗ್ತಾರೆ, ಆದ್ರೆ ಅಲ್ಲಿಂದ ಒಂದು ವರ್ಷದೊಳಗೆ ವಾಪಸ್ ಬಂದ್ಬಿಡ್ತಾರೆ. ಈ ಬಾರಿ ಒಬ್ರು ಮಹಾತ್ಮರು ಬಂದಿದ್ರು, ಮತ್ತೆ ಅವ್ರು ಹೇಳಿದ್ರು, ನಾನು ನಿಮ್ಗೆಲ್ಲ ಒಂದು ಆಶ್ವಾಸನೆ ಕೊಡ್ತೀನಿ, ಅದು ಈ ಊರನ್ನ ನಾನು ಶಾಪ ವಿಮೋಚನ ಮಾಡೇ ಮಾಡ್ತೀನಿ. ಹಾಗೇಳಿ ಒಂದು ವರ್ಷನೇ ಕಳೆದಿದೆ, ಅವರ ಸಮಯ ಕೂಡ ಪೂರ್ತಿ ಆಗಿದೆ. ನೋಡಿ, ಆ ಈಶ್ವರ ಆಶೀರ್ವಾದ ಮಾಡಿದ್ರೆ ನಮ್ಮ ಊರು ಕೂಡ ಮೊದ್ಲಿನ ಹಾಗೆ ಹಚ್ಚ ಹಸ್ರಾಗಿ ಚೆನ್ನಾಗಿರುತ್ತೆ.
ಅವ್ರಿನ್ನೂ ಅಲ್ಲೇ ಇದ್ರು. ಆಗ ಅವ್ರಿಗೆ ಎಷ್ಟೋ ಜನ ಮಾತಾಡ್ತಾ ಇದಾರೆ ಅಂತ ಅನ್ನಿಸ್ತಿತ್ತು. ಅಜಯ್ ಹೊರಗಡೆ ಹೋಗಿ ನೋಡ್ತಾನೆ, ಅಲ್ಲಿ ಒಬ್ಬ ಸ್ವಾಮೀಜಿ ಒಂದು ಗಾಡೀಲ್ ಕೂತ್ಕೊಂಡ್ ಬರ್ತಿದಾರೆ ಮತ್ತೆ ಅವ್ರ ಹಿಂದೆ ಜನಗಳ ಗುಂಪೇ ಇತ್ತು. ಎಲ್ಲ ಜನಗಳು ಆ ಸ್ವಾಮೀಜಿಗೆ ಜೈಕಾರ ಹಾಕ್ತಾ ಇದ್ರು. ಅವ್ರೆಲ್ರೂ ಅದೇ ಹಳ್ಳಿಯವರಾಗಿದ್ರು.
ನನ್ನೂ ಕೂಡ ಸಹಾಯ ಮಾಡಿ ಹೊರಗಡೆವರೆಗೂ ಕರ್ಕೊಂಡು ಹೋಗು. ನನಗನ್ನಿಸ್ತಿದೆ ಇವತ್ತು ನಮ್ಮ ಊರು ಆ ಮತ್ಸ್ಯ ಕಣ್ಣಿ ದೆವ್ವದಿಂದ ಶಾಪ ವಿಮೋಚನಗೊಂಡಿದೆ ಅಂತ.
ಅಜಯ್ ಕೈ ಹಿಡ್ಕೊಂಡು ಅವ್ರನ್ನ ಹೊರಗಡೆ ಕರ್ಕೊಂಡ್ ಹೋಗ್ತಾನೆ. ಆ ಸ್ವಾಮೀಜಿ ಕೆಳಗಡೆ ಬಂದಾಗ ಎಲ್ಲ ಜನಗಳು ಅವ್ರ ಕಾಲಿಗ್ ಬಿದ್ದು ನಮಸ್ಕಾರ ಮಾಡಿ ಆಶೀರ್ವಾದ ತಗೋತಾರೆ. ಆ ಹಳ್ಳಿನಲ್ಲಿ ಕೇವಲ ಹದ್ನೈದ್ ಜನ ಇದ್ರು. ಅವರಿಗೆ ಇವತ್ತಿನ ದಿನ ಸೌಭಾಗ್ಯದ ದಿನ ಆಗಿತ್ತು. ದೊಡ್ಡ ಹಬ್ಬನೇ ಮಾಡ್ತಾ ಇದ್ರು.
ನಾನು ಮತ್ತೆ ನನ್ನ ಹೆಂಡತಿ ಭಾಗ್ಯಶಾಲಿಗಳು, ಇಂಥ ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಿದ್ದೀವಿ.
ಸ್ವಲ್ಪ ದಿನಗಳ ನಂತರ ಅಜಯ್ ಮತ್ತೆ ಆ ಹಳ್ಳಿಗ್ ವಾಪಸ್ ಹೋಗ್ತಾನೆ. ಎಷ್ಟೋ ವರ್ಷಗಳಿಂದ ಆ ಹಳ್ಳಿನ ಬಿಟ್ಟು ಹೋದೋರು ಅಲ್ಲಿಗೆ ವಾಪಸ್ ಬರ್ತಾ ಇದ್ರು.
ಗೌತಮ್ ಮತ್ತೆ ನೀಲುಗೆ ಮದ್ವೆ ಆಗಿ ಒಂದ್ ವರ್ಷ ಕೂಡ ಆಗಿರ್ಲಿಲ್ಲ. ಮದ್ವೆ ಆದ್ಮೇಲೆ ಅವರು ಶಿಮ್ಲಾನಲ್ಲಿ ಒಂದು ಬಾಡ್ಗೆ ಮನೇಲಿ ವಾಸ ಮಾಡ್ತಾ ಇದ್ರು.
ನೀಲು, ನಾನು ಆಫೀಸ್ ಕೆಲ್ಸದ ಮೇಲೆ ಹತ್ತದ್ನೈದು ದಿನ ಟೂರ್ಗೆ ಹೋಗ್ತಿದ್ದೀನಿ.
ಓ, ನಾನೊಬ್ಳೇ ಇರ್ಬೇಕಾ ಹಾಗಾದ್ರೆ?
ನಿನಗ್ ಗೊತ್ತು ತಾನೆ, ನನ್ಗೊಂದು ಅಕ್ಕ ಇದ್ದಾರೆ, ಅವ್ರಿಗೆ ಮದ್ವೆ ಆಗಿದೆ. ನಿನಗ್ ಬೇಕಿದ್ರೆ ನಿಮ್ ಸಂಬಂಧಿಕರನ್ನ ಕರೆಸ್ಕೋ.
ಅಪ್ಪ ಅಮ್ಮ ಇಷ್ಟ್ ಥಂಡಿಲಿರೋದಕ್ ಸಾಧ್ಯ ಇಲ್ಲ. ತಮ್ಮ ಇನ್ನೂ ಓದ್ತಾ ಇದ್ದಾನೆ. ಪರ್ವಾಗಿಲ್ಲ, ನೀವ್ ಹೋಗಿ, ನಾನ್ ಹೇಗೋ ಮ್ಯಾನೇಜ್ ಮಾಡ್ತೀನಿ.
ನೀಲು, ನಿನ್ ಬಾಗ್ಲನ್ನ ತೆಗಿಬೇಡ, ಹುಷಾರಾಗಿರ್ಬೇಕು, ಓಕೆ?
ಗೌತಮ್ ಬೆಳಗ್ಗೆನೆ ಹೊರಟೋಗ್ತಾನೆ. ಅವತ್ತು ತುಂಬಾ ಥಂಡಿ ಇತ್ತು ಮತ್ತೆ ರಾತ್ರಿ ಐಸ್ ಕೂಡ ಬೀಳ್ತಾ ಇತ್ತು. ಸ್ವಲ್ಪ ಹೊತ್ತು ಬಿಸ್ಲು ಬಂದಿದ್ದಕ್ಕೆ ನೀಲು ಮನೆಯಿಂದ ಹೊರಗಡೆ ಕೆಲವೊಂದ್ ಐಟಂ ಕೊಂಡ್ಕೊಂಡ್ ಬರಕ್ಕೆ ಅಂತ ಹೋಗ್ತಾಳೆ. ಅವಳಿನ್ನೇನ್ ಬೀಗ ಹಾಕ್ಬೇಕು ಅನ್ನೋ ಸಮಯದಲ್ಲಿ ಅವಳಿಗೆ ಹೊರಗಡೆಯಿಂದ ಏನೋ ಶಬ್ದ ಕೇಳ್ಸೋ ತರ ಆಗತ್ತೆ. ಬೀಗ ಹಾಕೊಂಡು ಅವಳಲ್ಲಿ ಹೋದಾಗ, ಯಾರಿದ್ದೀರಾ ಅಲ್ಲಿ? ಇದೆಂತ ಶಬ್ದ, ತುಂಬಾ ವಿಚಿತ್ರವಾಗಿದ್ಯಲ್ಲ, ಯಾರು ಅಳ್ತಾ ಇರೋದು? ಆಗ ಅವಳು ನೋಡ್ತಾಳೆ, ಒಂದು ಸುಂದರವಾದ ಹುಡುಗಿ ನೀಲಿ ಕಣ್ಣವಳು ಜೋರಾಗ್ ಅಳ್ತಾ ಇರ್ತಾಳೆ. ಅವಳ ಕಣ್ಣು ಹತ್ತು ಹತ್ತು ಕೆಂಪುಗಾಗೋಗಿತ್ತು. ಯಾರ್ ನೀನು? ಯಾಕ್ ಅಳ್ತಾ ಇದ್ಯಾ? ಆದ್ರೆ ಅವಳು ಉತ್ತರ ಕೊಡೋದಿಲ್ಲ. ಅವಳು ಸುಮ್ನೆ ಅವಳ ದೊಡ್ಡ ದೊಡ್ಡ ಕಣ್ಗಳಿಂದ ಅವಳನ್ನ ನೋಡ್ತಾ ನಿಂತ್ಕೊಂಡ್ಬಿಡ್ತಾಳೆ. ನೀಲು ಯಾವಾಗ ಅವಳ ಹತ್ರ ಹೋಗ್ತಾಳೋ ಗೇಟ್ ತೆಗ್ದು ಅವಳಲ್ಲಿಂದ ಹೊರಟೋಗ್ತಾಳೆ. ನೀಲು ಅವಳನ್ನ ಹಿಂಬಾಲಿಸ್ಕೊಂಡ್ ಹೋಗ್ತಾಳೆ. ಆದ್ರೆ ಅವಳು ಎಲ್ ಹೋದ್ಲು ಅನ್ನೋದೇ ಗೊತ್ತಾಗೋದಿಲ್ಲ. ಪಾಪ ಆ ಹುಡ್ಗಿ ಯಾರು, ಯಾಕ್ ಅಳ್ತಾ ಇದ್ಲು? ಅವಳ ಮುಖದಲ್ಲಿ ಎಷ್ಟೊಂದ್ ನೋವಿತ್ತು, ನನ್ನಿಂದ ನೋಡಕ್ಕಾಗ್ಲಿಲ್ಲ. ಇರ್ಲಿ ಬಿಡಿ, ಏನಾದ್ರೂ ಆಗ್ಲಿ, ನನ್ಗೇನಾಗ್ಬೇಕು, ಯಾರಾದ್ರೂ ಆಗಿರ್ಲಿ. ಆ ಕೂಡ್ಲೆ ಅವಳು ತಲೆಯಿಂದ ಅದನ್ನೆಲ್ಲ ತೆಗ್ದು ಮನೆಗ್ ಬೇಕಾಗಿರೋ ವಸ್ತುನ ತರೋದಕ್ಕೆ ಅಲ್ಲಿಂದ ಹೋಗ್ತಾಳೆ. ಅವಳು ವಾಪಸ್ ಮನೆಗ್ ಬರ್ತಿದ್ದ ಹಾಗೆ ಪಕ್ಕದ ಮನೆ ಗುಲಾಟಿ ಅವರ ಹೆಂಡ್ತಿ ಫೋನ್ ಬರತ್ತೆ. ಹಲೋ ನೀಲು, ನೀನೇನ್ ಬ್ಯುಸಿ ಇಲ್ಲ ತಾನೇ? ಇಲ್ಲ ಇಲ್ಲ, ಖಂಡಿತ ಇಲ್ಲ, ನೀವು ಬನ್ನಿ, ನನ್ಗೂ ಟೈಮ್ ಪಾಸ್ ಆಗತ್ತೆ. ಸರಿ ಆಯ್ತು, ಬರ್ತೀನಿ. ನೀಲುಗೆ ತುಂಬಾ ಖುಷಿ ಆಗತ್ತೆ. ನಾನು ಒಬ್ಳೇ ಇದ್ದೀನಿ, ಬನ್ನಿ ನೀವು. ಅವಳು ಯಾವಾಗ್ಲೂ ನೀಲು ಮನೆಗೆ ಬರ್ತಾ ಇದ್ಲು. ಅವರಿಬ್ರು ಮಧ್ಯೆ ಒಳ್ಳೆ ಗೆಳೆತನ ಬೆಳ್ದಿತ್ತು. ಅವಳ ಮಕ್ಕಳು ಸ್ಕೂಲ್ಗ್ ಹೋದಾಗ ಇವಳಿಗೆ ಸ್ವಲ್ಪ ಪುರ್ಸೋತ್ ಸಿಗ್ತಾ ಇತ್ತು. ಯಾವಾಗ್ಲೇ ಬಂದ್ರೂ ಎರಡ್ ಮೂರ್ ಗಂಟೆ ಕೂತಿರ್ತಾ ಇದ್ಲು. ಸಿಕ್ಕಾಪಟ್ಟೆ ಇಬ್ರು ಮಾತಾಡ್ತಾ ಇದ್ರು. ಇವತ್ತು ಮಿಸಸ್ ಕುಲಾಟಿ ಬಂದಾಗ, ಇವತ್ತು ಒಂದ್ ಹುಡುಗಿ ಹೊರಗಡೆ ಗೇಟ್ ಹತ್ರ ಅಳ್ತಾ ಇದ್ಲು. ನಾನ್ ಯಾಕೆ ಅಂತ ಕೇಳಕ್ ಹೋದಾಗ ಏನು ಮಾತಾಡ್ದೆ ಅಲ್ಲಿಂದ ಹೊರಟೋದ್ಲು. ಅವಾಗಿಂದ ನನ್ ಮನ್ಸು ಒಂಥರ ವಿಚಿತ್ರವಾಗಿದೆ. ಅದೇ ಸಮಯಕ್ಕೆ ಗುಲಾಟಿಗೆ ಒಂದು ಫೋನ್ ಬರತ್ತೆ. ಅವ್ರಲ್ಲಿಂದ ಹೊರಟೋಗ್ತಾರೆ. ಮಾತು ಅರ್ಧಕ್ಕೆ ನಿಂತ್ ಹೋಗತ್ತೆ. ಆದ್ರೆ ನೀಲು ಮನ್ಸಿಂದ ಆ ಹುಡ್ಗಿ ಮುಖ ಹೊರಗಡೆ ಹೋಗ್ತಿರೋದಿಲ್ಲ. ಮಾರನೇ ದಿನ ಪೋಸ್ಟ್ಮ್ಯಾನ್ ಚೀಟಿ ತರ್ತಾನೆ ಮತ್ತೆ ಗೇಟ್ ಬೆಲ್ಲನ್ನ ಹೊಡಿತಾನೆ. ಅವಳು ಗೇಟ್ ಹತ್ರ ಬಂದು ಆ ಲೆಟರ್ನ ತಗೊಂಡ್ ಒಳಗಡೆ ಹೋಗುವಾಗ ಮತ್ತೆ ಅವಳಿಗೆ ಅದೇ ಶಬ್ದ ಕೇಳ್ಸತ್ತೆ. ಇದೇನ್ ವಿಚಿತ್ರವಾದ ಶಬ್ದ! ಗೌತಮ್ ಕೂಡ ಇಲ್ಲ ಮನೇಲಿ. ಇದ್ರ ಜೊತೆಗೆ ಪ್ರತಿದಿನ ನಮ್ಮನೆ ಮುಂದೆ ಕೂತ್ಕೊಂಡು ಜೋರ್ ಜೋರಾಗಿ ಅಳ್ತಾ ಇರ್ತಾಳೆ ಇವಳು. ಹೌದು, ಈ ಹುಡ್ಗಿ ಯಾರು? ಇದನ್ನೇ ಯೋಚಿಸ್ತಾ ನೀಲು ಆ ಹುಡ್ಗಿ ಹತ್ರ ಹೋಗ್ತಾಳೆ. ಆದ್ರೆ ಮತ್ತೆ ಆ ಹುಡ್ಗಿ ಗೇಟನ್ನ ತೆಕ್ಕೊಂಡು ಹೊರಗಡೆ ಹೊರಟೋಗತ್ತೆ. ಮತ್ತೆ ಅವಳನ್ನ ಹಿಂಬಾಲಿಸ್ಕೊಂಡ್ ಹೋಗ್ತಾಳೆ. ಆದ್ರೆ ಅವಳು ಕಾಡ್ ಮಧ್ಯದಲ್ಲಿ ಎಲ್ಲೋ ಮಾಯ ಆಗೋಗ್ತಾಳೆ. ಎಲ್ ಹೋದ್ಲು ಅಂತ ಅವಳಿಗೆ ಅರ್ಥನೇ ಆಗೋದಿಲ್ಲ. ನೀಲುಗೆ ತಲೆ ಕೆಟ್ಟ ಹೋಗತ್ತೆ. ಹೇಗೋ ಮಾಡಿ ಅವತ್ತು ರಾತ್ರಿ ಅವಳು ಕಳೀತಾಳೆ.
ಬೆಳಿಗ್ಗೆ ಎದ್ದೇಳ್ತಿದ್ದಾಗೆ ಮಿಸಸ್ ಗುಲಾಟಿಗೆ ಅವಳು ಫೋನ್ ಮಾಡ್ತಾಳೆ. ಮಿಸಸ್ ಗುಲಾಟಿ, ನಾನ್ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ನಿಮ್ ಮನೆಗ್ ಬರ್ಲಾ? ಹಾ ಹಾ ಬನ್ನಿ ಬನ್ನಿ, ಆ ಜೊತೆಲೆ ತಿಂಡಿ ತಿನ್ನೋಣ. ಅವ್ರ ಮನೆಗ್ ಹೋಗೋದಿಕ್ಕೆ ಅಂತ ಬಂದು ಬಾಗಿಲ್ನ ತೆಗ್ದಾಗ ಮತ್ತೆ ಆ ಆಳೋ ಶಬ್ದ ಕೇಳ್ಸತ್ತೆ. ನಿನ್ನೆ ರಾತ್ರಿ ಅವಳು ಗೇಟಿಗೆ ಬೀಗ ಕೂಡ ಹಾಕಿದ್ಲು. ನೀಲು ಅವಳನ್ನ ಹಿಂಬಾಲಿಸ್ಕೊಂಡ್ ಹೋಗ್ತಾಳೆ. ಆದ್ರೆ ಆ ಹುಡುಗಿ ಮತ್ತೆ ಕಣ್ ತಪ್ಸಿ ಎಲ್ಲೋ ಹೊರಟೋಗ್ತಾಳೆ. ಏನೂ ಅರ್ಥ ಆಗೋದಿಲ್ಲ. ನೀಲು ಶಿಮ್ಲಾಗ್ ಬಂದು ತುಂಬಾ ದಿನಗಳೇ ಕಳ್ದ್ ಹೋಗಿತ್ತು. ಆದ್ರೆ ಈ ಥರ ಯಾವತ್ತೂ ಆಗಿರ್ಲಿಲ್ಲ. ವಾಪಸ್ ಅವಳು ಮನೆಗ್ ಬರ್ತಾಳೆ. ಅವಳು ಮತ್ತೆ ಮಿಸಸ್ ಗುಲಾಟಿಗೆ ಫೋನ್ ಮಾಡ್ತಾಳೆ. ಸಾರಿ, ಇವಾಗ್ ಬರೋಕ್ಕಾಗಲ್ಲ, ಸ್ವಲ್ಪ ಕೆಲ್ಸ ಇದೆ ಮನೇಲಿ. ಪರ್ವಾಗಿಲ್ಲ, ಯಾವಾಗ ಫ್ರೀ ಆಗ್ತಿರೋ ಅವಾಗ ಬನ್ನಿ. ಮೂರ್ನಾಲ್ಕ್ ದಿನದವರೆಗೂ ಅವಳಿಗೆ ಸರಿಯಾಗಿ ನಿದ್ದೆ ಕೂಡ ಬಂದಿರೋದಿಲ್ಲ. ಅವತ್ತು ರಾತ್ರಿ ಅವಳು ನಿದ್ದೆ ಮಾಡುವಾಗ ತುಂಬಾ ಭಯ ಆಗ್ತಿರತ್ತೆ. ರಾತ್ರಿ ಸುಮಾರು ಹತ್ತು ಗಂಟೆ ಆಗಿರ್ಬೋದು. ಆ ಜಾಗದಲ್ಲಿ ಜನಗಳು ತುಂಬಾ ಬೇಗ ನಿದ್ದೆ ಮಾಡ್ಬಿಡ್ತಾರೆ. ಅಳೋ ಅಂತ ಶಬ್ದ ಇವಳ ಕಿವಿಗೆ ಪದೇ ಪದೇ ಬೀಳ್ತಾನೇ ಇರತ್ತೆ. ನಿಶಬ್ದ ಬೇರೆ ಜಾಸ್ತಿ ಇರತ್ತೆ. ಥಂಡಿನೂ ಜಾಸ್ತಿ ಆಗಿತ್ತು. ಅವಳಿಗನ್ಸತ್ತೆ ಮಂಜು ಜಾಸ್ತಿ ಆಗಿದೆ ಅಂತ. ಆದ್ರೆ ಅವಳಿಗೆ ಧೈರ್ಯನೇ ಇರೋದಿಲ್ಲ, ಹಿಮ ಜಾಸ್ತಿ ಆಗಿದ್ಯೋ ಇಲ್ವೋ ಅಂತ ಕಿಟಕಿಯಿಂದ ನೋಡೋದಿಕ್ಕೆ. ಅದೇ ಸಮಯದಲ್ಲಿ ಹನ್ನೊಂದು ಗಂಟೆ ಹೊತ್ತಲ್ಲಿ ಯಾರೋ ಹೊರಗಡೆಯಿಂದ ಬಾಗಿಲ್ ತಟ್ಟೋ ಶಬ್ದ ಕೇಳ್ಸತ್ತೆ. ಗಾಳಿಯಿಂದಾಗಿ ಹೊರಗಡೆ ಶಬ್ದ ಆಗ್ತಾ ಇರ್ಬೇಕು. ಆದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಅವಳಿಗನ್ನಿಸ್ತು ಯಾರೋ ಹೊರಗಡೆಯಿಂದ ಬಾಗಿಲ್ನ ತಟ್ತಿದಾರೆ ಅಂತ. ಒಂದ್ ವೇಳೆ ಯಾರಾದ್ರೂ ಬರ್ಬೇಕು ಅಂದ್ರೆ ಅವರು ಡೋರ್ ಬೆಲ್ಲನ್ನ ಮಾಡ್ತಾರೆ, ಬಾಗಿಲ್ನ ಯಾಕ್ ತಟ್ತಾ ಇದಾರೆ? ಮೊದ್ಲೇ ಅವಳು ಸ್ವಲ್ಪ ಹೆದರ್ಕೊಂಡಿದ್ಲು. ಹಾಗಾಗಿ ಬೇಕು ಅಂತಾನೆ ಅವಳು ಬಾಗಿಲ್ ತೆಗಿಲಿಲ್ಲ. ಮೂರನೇ ಸಲ ಬಾಗಿಲ್ನ ತಟ್ದಾಗ್ಲೂ ಕೂಡ ಅವಳು ಹಾಸಿಗೆ ಮೇಲೆ ಹಾಗೇ ಮಲ್ಗಿದ್ಲು. ನೀವ್ ಯಾರೇ ಆದ್ರೂ ಈ ಸಮಯದಲ್ಲಿ ನಾನು ಬಾಗಿಲ್ ತೆಗಿಯಲ್ಲ, ಬೆಳಗ್ಗೆ ಬನ್ನಿ. ಆಮೇಲೆ ಅವಳು ಬೆಡ್ಶೀಟನ್ನ ಮುಖ ತುಂಬ ಹೊದ್ಕೊಂಡ್ಬಿಡ್ತಾಳೆ. ಬೆಡ್ಶೀಟ್ ಒಳಗಡೆ ಅವಳಿಗೆ ಶೆಕೆ ನೀರು ಅರ್ಧೋಗ್ತಿರತ್ತೆ. ಅವಳು ತನ್ನ ಮೊಬೈಲನ್ನ ತಗೊಂಡು ತನ್ನ ಗಂಡ ಗೌತಮ್ಗೆ ಫೋನ್ ಮಾಡ್ತಾಳೆ.
ಅರೆ ಇದೇನಿದು, ಊರಲ್ಲಿ ಇಷ್ಟೊತ್ತಿಗೆ ಎಲ್ಲರೂ ಮಲ್ಗಿರ್ತಾರೆ, ರಾತ್ರಿ ಹನ್ನೊಂದುವರೆ ಆಗಿದೆ, ನೀಲು ಫೋನ್ ಮಾಡ್ತಿದ್ದಾಳಲ್ಲ.
ಅವಳು ಫೋನ್ ನೋಡ್ತಿದ್ದ ಹಾಗೆ ಅವನು ಎದುರ್ಕೋತಾನೆ. ಪದೇ ಪದೇ ಯಾರೋ ಬಾಗಿಲ್ ತಟ್ತಾ ಇದಾರೆ, ಯಾರು ಅಂತ ಗೊತ್ತಾಗ್ತಿಲ್ಲ.
ನೋಡು ನೀಲು, ಬಾಗ್ಲನ್ನ ತೆಗಿಯೋಕ್ ಹೋಗ್ಬೇಡ, ನೀನ್ ಸುಮ್ನೆ ನಿದ್ದೆ ಮಾಡು. ನಾಳೆ ಅಷ್ಟೊತ್ತಿಗೆ ನಾನು ಅಲ್ಲಿ ಬಂದ್ಬಿಡ್ತೀನಿ. ನಾನೀಗ ಫೋನ್ ಇಡ್ತೀನಿ, ಹೆದರ್ಕೋಬೇಡ, ಸುಮ್ನೆ ಶಾಂತವಾಗಿ ಮಲ್ಗು.
ಅದೇ ಸಮಯಕ್ಕೆ ಯಾರೋ ತುಂಬಾ ಜೋರಾಗಿ ಬಾಗಿಲ್ ತಟ್ತಾರೆ. ನೀಲು ಹೆದರ್ಕೊಂಡು ಹಾಸಿಗೆಯಿಂದ ಕೆಳಗಿಳಿತಾಳೆ. ಇಡೀ ರಾತ್ರಿ ನೆಲದ ಮೇಲೆ ಮಲ್ಗಿರ್ತಾಳೆ. ಬೆಳಿಗ್ಗೆ ಅವಳಿಗೆ ಎಚ್ಚರ ಆದಾಗ ಹನ್ನೊಂದು ಗಂಟೆ ಆಗೋಗಿತ್ತು. ಅವಳಿಗೆ ಇಡೀ ಶರೀರ ನೋವಾಗ್ತಾ ಇತ್ತು. ಆಗ ಅವಳಿಗೆ ಬೆಲ್ ಶಬ್ದ ಆಗತ್ತೆ. ಅವಳು ಬಾಗಿಲ್ ಕಡೆ ಹೋಗ್ತಾಳೆ. ಎದುರುಗಡೆ ಗೌತಮನ್ನ ನೋಡಿ ಅವಳು ತುಂಬಾ ಜೋರಾಗಿ ಅಳ್ತಾಳೆ. ಗೌತಮ್, ಇಲ್ಲಿ ನಾನು ಒಂಟಿಯಾಗಿರೋದಕ್ ಸಾಧ್ಯನೇ ಇಲ್ಲ. ಕಳೆದ ಎರಡು ದಿನದಿಂದ ನಡೆದಂಥ ಘಟನೆನ ಗೌತಮ್ಗೆ ಎಲ್ಲಾನು ಕೂಡ ಹೇಳ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅವರಿಬ್ರು ಮಿಸಸ್ ಗುಲಾಟಿ ಮನೆಗೆ ಹೋಗಿ ಎಲ್ಲಾ ವಿಷಯನೂ ಹೇಳ್ತಾರೆ.
ನಾನ್ ನಿಮಗ್ ಯಾಕ್ ಹೇಳ್ಲಿಲ್ಲ ಅಂದ್ರೆ ನೀವು ಒಂಟಿಯಾಗಿರ್ತೀರ ಯಾವಾಗ್ಲೂ, ಅದಕ್ಕೆ ಸುಮ್ಸುಮ್ನೆ ಹೆದ್ರುಕೋತೀರ ಅಂತ. ನೀವು ಬಾಗಿಲ್ ತೆಗೀದಿದ್ದಿದ್ದು ಒಳ್ಳೇದೇ ಆಯ್ತು. ಇಲ್ಲಾಂದ್ರೆ ಎಲ್ಲಾದ್ರೂ ಐಸ್ ಒಳ್ಗಡೆ ಬಿದ್ದಿರ್ತಾ ಇದ್ರಿ ನೀವು.
ಅಂದ್ರೆ?
ಆಗ ಅವ್ರು ಏನ್ ಹೇಳುದ್ರೋ ಅದು ತುಂಬಾ ಭಯಂಕರ್ವಾಗಿತ್ತು. ನಾನು ಕೇಳ್ಪಟ್ಟೆ, ತುಂಬಾ ವರ್ಷಗಳ ಹಿಂದೆ ಒಂದು ಸಲ ತುಂಬಾ ದೊಡ್ಡ ಬಿರುಗಾಳಿ ಎದ್ದಿತ್ತಂತೆ. ಹಿಮದ ಮಳೆ ಬೇರೆ ಸುರೀತಂತೆ. ಆ ಸಮಯದಲ್ಲಿ ಒಂದು ಕುಟುಂಬ ಆ ಹಿಮದಿಂದ ಸತ್ಹೋಯ್ತಂತೆ. ಕೇವಲ ಒಬ್ಳು ಹುಡ್ಗಿ ಉಳ್ಕೊಂಡಿದ್ಲಂತೆ. ಅವ್ಳಿಗೆ ಮದ್ವೆ ಆಗೋದಿತ್ತಂತೆ. ಅವ್ಳು ಇಡೀ ರಾತ್ರಿ ಅವ್ಳನ್ನ ಅವ್ಳು ಕಾಪಾಡ್ಕೊಳ್ಳೋದಿಕ್ಕೆ ಬೇರೆಯವ್ರ್ ಮನೆ ಬಾಗಿಲ್ ತಟ್ಟದ್ಲಂತೆ. ಜನಗಳು ಕಿಟ್ಕಿಯಿಂದ ನೋಡ್ತಿದ್ರಂತೆ, ಆದ್ರೆ ಯಾರೂ ಬಾಗಿಲ್ ತೆಗಿಲಿಲ್ವಂತೆ. ಬೆಳಗ್ಗೆ ಎದ್ದಾಗ ನೋಡುದ್ರಂತೆ, ಆ ಹುಡ್ಗಿ ಕೂಡ ಹಿಮದ ಕೆಳಗಡೆ ಬಿದ್ದು ಸತ್ ಹೋಗಿದ್ಲಂತೆ. ಆವಾಗಿಂದ ಯಾವಾಗ್ಲೇ ಹಿಮ ಬಿದ್ರೇನೂ ಯಾರಿಗ್ ಹೊಸ್ದಾಗ್ ಮದ್ವೆ ಆಗಿದ್ಯೋ ಅವ್ರ್ ಮನೆ ಬಾಗಿಲ್ ತಟ್ತಾಳಂತೆ. ಒಂಟಿಯಾಗಿದ್ರೂ ಸಹ ಅಲ್ಲ್ ಹೋಗ್ತಾಳೆ. ಒಂದ್ ವೇಳೆ ಯಾರಾದ್ರೂ ಅಪ್ಪಿತಪ್ಪಿ ಬಾಗಿಲ್ ತೆಗೆದ್ರೆ ಅವ್ರು ಕೂಡ ಮಾರ್ನೆ ಬೆಳಗ್ಗೆ ಹಿಮದ ಕೆಳಗಡೆ ಬಿದ್ದು ಸತ್ ಹೋಗಿರ್ತಾರೆ. ಮತ್ತೆ ಅವ್ಳ್ ಅಳೋ ಧ್ವನಿ, ಯಾರ್ ಒಂಟಿಯಾಗಿರ್ತಾರೋ ಅವ್ರನ್ನೇ ಹುಡ್ಕೊಂಡ್ ಹೋಗಿರ್ತಾಳೆ. ಅಲ್ಲಿ ಅವ್ಳ್ ಅಳೋ ಶಬ್ದ ಕೇಳ್ಸತ್ತೆ, ಆದ್ರೆ ಅವ್ಳು ಯಾರ್ ಕೈಗೂ ಸಿಗೋಲ್ಲ. ನೀಲು ಹೆದ್ರುಕೊಂಡು ನಡುಗ್ತಾ ಇದ್ಲು. ವಾಪಸ್ ಮನೆಗ್ ಬಂದ್ಮೇಲೆ ಆ ಮನೆ ಬದ್ಲಾಯ್ಸೋ ತೀರ್ಮಾನ ತಗೋತಾರೆ ಮತ್ತೆ ಒಂದೇ ವಾರದಲ್ಲಿ ಬೇರೆ ಮನೆಗೆ ಶಿಫ್ಟ್ ಆಗ್ತಾರೆ. ಆದ್ರೆ ಹತ್ತು ವರ್ಷದ ನಂತ್ರನೂ ಆ ಹಿಮದ ರಾತ್ರಿನ ನೆನೆಸ್ಕೊಂಡ್ರೆ ನೀಲು ಹೆದ್ರುಕೊಂಡು ಗಡಗಡ ಅಂತ ನಡುಗ್ತಾಳೆ.